ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮನೆಯಲ್ಲಿ ಬೆಳ್ಳುಳ್ಳಿ ಇದ್ದರೆ, ಬೆಳ್ಳುಳ್ಳಿ ಹಾಗೆ ಕಪ್ಪು ದಾರ ಇದ್ದರೆ ನಿಮಗೆ ಯಾರು ವಶೀಕರಣ ಆಗಬೇಕೋ ಅವರನ್ನು ನೀವು ಮನೆಯಲ್ಲೇ ಕುಳಿತು ವಶೀಕರಣ ಮಾಡ್ಬೋದು. ಅದು ಕೇವಲ ಎರಡು ನಿಮಿಷದಲ್ಲಿ ಈ ತಂತ್ರವನ್ನು ಮಾಡಿ ವಶೀಕರಣವನ್ನು ಮಾಡಿಕೊಡ್ಬೋದು. ಇಷ್ಟಪಟ್ಟಂತಹ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅತ್ತೆ ಸೊಸೆಗೆ ಮಾಡ್ಬೋದು, ಸೊಸೆ ಅತ್ತೆಗೆ ಮಾಡ್ಬೋದು, ಗಂಡ ಹೆಂಡತಿ, ಹೀಗೆ ಯಾರಾದರೂ ಸಹ ಈ ತಂತ್ರವನ್ನು ಮಾಡ್ಬೋದು. ಈ ತಂತ್ರ ಮನೆಯಲ್ಲಿ ಮಾಡಬೇಕಾದ್ರೆ ಯಾರಿಗೂ ತಿಳಿದಿರಬಾರ್ದು, ಹಾಗೆ ಯಾರಿಗೂ ಗೊತ್ತಿರಬಾರ್ದು. ಈ ಥರ ಗೊತ್ತಾದರೆ ಇದು ವರ್ಕೌಟ್ ಆಗಲ್ಲ. ಫ್ರೆಂಡ್ಸ್, ಇದನ್ನು ಮಾಡಬೇಕಾದ್ರೆ ಮಧ್ಯರಾತ್ರಿ ಹನ್ನೊಂದು ಗಂಟೆ ಇಲ್ಲ ಹನ್ನೆರಡು ಗಂಟೆ ಸಮಯದಲ್ಲಿ ಮಾಡಬೇಕಾಗ್ತದೆ. ಅದೇ ಟೈಮಲ್ಲಿ ಮಾಡಿದರೆ ಮಾತ್ರ ವರ್ಕ್ ಆಗೋದು. ಈ ತಂತ್ರ ಹೇಗೆ ಮಾಡೋದು ಅಂತ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಈ ವಿಡಿಯೋನ ನೀವು ಕೊನೆವರೆಗೂ ಪೂರ್ತಿಯಾಗಿ ನೋಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನೆಲ್ಲ ಮನೆಯಲ್ಲಿ ಮಾಡೋಕ್ಕಾಗಲ್ಲ ಗುರುಗಳೇ ಅಂತ ಹೇಳಿದರೆ ಡಿಸ್ಪ್ಲೇ ಆಗ್ತಿರುವಂಥ ಗುರುಜಿ ನಂಬರ್ಗೆ ಫೋನ್ ಮಾಡಿದರೆ ನಿಮ್ಮಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ, ವಾಮಾಚಾರ ಆಗಿರ್ಬೋದು, ಮಾಟಮಂತ್ರ ಆಗಿದ್ದರೆ, ಗಂಡ ಹೆಂಡತಿ ಸಮಸ್ಯೆ ಇದ್ದರೆ, ಸ್ತ್ರೀ ಪುರುಷ ವಶೀಕರಣ ಆಗಬೇಕು ಅಂದರೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬಹುದು. ಸೊ ನಾನು ಈ ತಂತ್ರ ಮಾಡ್ತೀನಿ ನೋಡಿ. ಈ ತಂತ್ರ ಮಾಡೋಕ್ಕೆ ಐದು ಕಾಳು ಐದು ಕಾಳು ಬೆಳ್ಳುಳ್ಳಿ ಬೇಕಾಗುತ್ತೆ. ಹಾಗೆ ಒಂದು ಕಪ್ಪು ದಾರ, ಸೂಜಿ ಸೂಜಿ ನಿಮ್ಮಲ್ಲೇ ಇರುತ್ತೆ, ಹಾಗೆ ಬೆಳ್ಳುಳ್ಳಿನೂ ಸಹ ನಿಮ್ಮ ಮನೆಯಲ್ಲೇ ಇರ್ತದೆ. ಸೊ ನಾನು ಮಾಡ್ತೀನಿ ನೋಡಿ ಈಗ.
ಫ್ರೆಂಡ್ಸ್, ಇದನ್ನು ಯಾವುದೇ ಕೆಟ್ಟ ಉದ್ದೇಶಕ್ಕೆ ಬಳಸ್ಕೊಡಿ, ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ಉಪಯೋಗಿಸಿ. ನೋಡಿ, ನಾನು ಐದು ಬೆಳ್ಳುಳ್ಳಿಯನ್ನು ಒಂದು ಸೂಜಿಯಿಂದ ದಾರದಿಂದ ಪೋಣಿಸ್ಕೋಬೇಕಾಗ್ತದೆ. ಒಂದು ಮಾಲೆಯ ರೀತಿಯಲ್ಲಿ ಪೋಣಿಸ್ಕೋಬೇಕು. ಸೊ ಬೆಳ್ಳುಳ್ಳಿ ತಗೊಳ್ಳಿ, ಒಂದು ಪೋಣಿಸ್ಕೊಳ್ಳಿ. ಸೊ ಐದು ಬೆಳ್ಳುಳ್ಳಿ ಇದೆ ನೋಡಿ, ಐದು ಬೆಳ್ಳುಳ್ಳಿಯನ್ನು ಒಂದು ದಾರದಿಂದ ಒಂದು ಸೂಜಿಯಿಂದ ಪೋಣಿಸ್ಕೋಬೇಕಾಗ್ತದೆ. ಸೊ ನಾನು ಪೋಣಿಸ್ಕೊತಿದ್ದೀನಿ ನೋಡಿ, ಅದೇ ರೀತಿ ನೀವು ಪೋಣಿಸ್ಕೊಳ್ಳಿ. ಸೊ ನಾನು ಪೋಣಿಸ್ಕೊತಿದ್ದೀನಿ ನೋಡಿ, ಅದೇ ರೀತಿ ನೀವು ಐದು ಬೆಳ್ಳುಳ್ಳಿಯನ್ನು ಪೋಣಿಸ್ಕೊಳ್ಳಿ. ಫ್ರೆಂಡ್ಸ್, ಇದನ್ನು ಮಾಡಿ ಮಾಡಬೇಕಾದ್ರೆ ಯಾರಿಗೂ ಗೊತ್ತಿರಬಾರ್ದು, ಯಾರಿಗೂ ತಿಳಿದಿರ್ಬಾರ್ದು. ಇನ್ನೊಮ್ಮೆ ಹೇಳ್ತಿದ್ದೀನಿ ಕೇಳಿ, ಯಾವುದೇ ಕೆಟ್ಟ ಉದ್ದೇಶಕ್ಕೆ ಇದನ್ನು ಉಪಯೋಗಿಸ್ಕೋಬೇಡಿ, ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ಉಪಯೋಗಿಸಿ. ಇದನ್ನು ಮಾಡೋಕ್ಕಾಗಲ್ಲ ಗುರುಗಳೇ ಅಂತ ಹೇಳಿದರೆ ಡಿಸ್ಪ್ಲೇ ಆಗ್ತಿರುವಂಥ ಗುರುಜಿ ನಂಬರ್ಗೆ ಫೋನ್ ಮಾಡಿ. ನಿಮ್ಮ ಯಾವುದೇ ಸಮಸ್ಯೆ ಇದ್ರೂ ಕೂಡ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಅನ್ನೋದು ಖಚಿತ. ಸೊ ನಾನು ಮಾಡ್ತಾಯಿದ್ದೀನಿ ನೋಡಿ, ಅದೇ ರೀತಿ ಒಂದು ಮಾಲೆ ರೀತಿಯಲ್ಲಿ ಮಾಡ್ಕೋಬೇಕಾಗ್ತದೆ ಫ್ರೆಂಡ್ಸ್. ಒಂದು ಮಾಲೆ, ಒಂದು ಸರದ ರೀತಿಯಲ್ಲಿ ಐದು ಬೆಳ್ಳುಳ್ಳಿಯನ್ನು ಪೋಣಿಸ್ಕೊಂಡು ಮಾಡ್ಕೋಬೇಕಾಗ್ತದೆ. ಸೊ ನಾನು ಮಾಡ್ಕೊಂಡೆ ನೋಡಿ. ಅದೇ ರೀತಿ ನೀವು ಮನೆಯಲ್ಲೇ ಕುಳಿತುಕೊಂಡು ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಸಮಯದೊಳಗೆ ಮಾಡಬೇಕಾಗ್ತದೆ, ಆಯಿತಾ? ಆ ಸಮಯದಲ್ಲಿ ಮಾಡಿದರೆ ಮಾತ್ರ ವರ್ಕೌಟ್ ಆಗುತ್ತೆ, ಇಲ್ಲಾಂದರೆ ಆಗಲ್ಲ. ಸೊ ನಾನು ಮಾಡ್ಕೊಂಡೆ ನೋಡಿ, ಅದೇ ರೀತಿ ನೀವು ಒಂದು ಮಾಲೆ ರೀತಿಯಲ್ಲಿ ಪೋಣಿಸ್ಕೊಂಡು ಒಂದು ಮಾಲೆ ರೀತಿಯಲ್ಲಿ ಮಾಡ್ಕೋಬೇಕಾಗ್ತದೆ. ಸೊ ಈ ರೀತಿ ಮಾಡ್ಕೊಂಡಾದ್ಮೇಲೆ ಏನು ಮಾಡಬೇಕು, ಈ ರೀತಿ ಮಾಡ್ಕೊಂಡಾದ್ಮೇಲೆ ಇದನ್ನು ಅಮಾವಾಸ್ಯೆ ಅಥವಾ ಪೌರ್ಣಿಮೆ ಹಿಂದಿನ ದಿವಸ, ಅಮಾವಾಸ್ಯೆ ಅಥವಾ ಪೌರ್ಣಿಮೆ ಹಿಂದಿನ ದಿವಸ ಒಂದು ಬೇವಿನ ಮರಕ್ಕೆ ಬೆಳಿಗ್ಗೆ ಐದು ಗಂಟೆಯ ಸಮಯದಲ್ಲಿ, ರಾತ್ರಿ ಮಾಡಿದೆ ಅಂದರೆ ಬೆಳಿಗ್ಗೆ ಐದು ಗಂಟೆ ಸಮಯದಲ್ಲಿ ಬೇವಿನ ಮರಕ್ಕೆ ಹೋಗಿ ನೇತಾಕಿ ಬರಬೇಕಾಗ್ತದೆ. ನೇತಾಕುವಂಥ ಸಂದರ್ಭದಲ್ಲಿ ಯಾರಿಗೂ ಮಾತಾಡಿಸ್ಬಾರ್ದು, ಯಾರಿಗೂ ತಿಳಿದಿರಬಾರ್ದು, ಯಾರಿಗೂ ಕಾಣಬಾರ್ದು ಅದು. ಆ ರೀತಿಯಲ್ಲಿ ನೀವು ಬೆಳಗ್ಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆ ಸಮಯದಲ್ಲಿ ಹೋಗ್ಬಿಟ್ಟು ಅದನ್ನು ಮಾಲೆಯನ್ನು ಹೋಗ್ಬಿಟ್ಟು ಬೇವಿನ ಮರದಕ್ಕೆ ನೇತಾಕಿ ಬರಬೇಕಾಗ್ತದೆ. ನೇತಾಕಬೇಕಾದ್ರೆ ಒಂದು ಮಂತ್ರ ಇದೆ ಫ್ರೆಂಡ್ಸ್, ಆ ಮಂತ್ರವನ್ನು ಹೇಳಬೇಕಾಗ್ತದೆ. ಫ್ರೆಂಡ್ಸ್, ಕಾಣ್ತಿದೆ ನೋಡಿ ಡಿಸ್ಪ್ಲೇ ಮೇಲೆ, ಅಮರೇ ಸಹಿ ಕೋ ಪೊಹು ಕರೋ ಸಲಾಂ ಅಜಾರ ಜಾತೆ ಹೋತಾ ಭೂತ ಆವೇಶ ಕಿನಾರ. ಈ ಮಂತ್ರವನ್ನು ಹೇಳಿ ಆ ಬೇವಿನ ಮರಕ್ಕೆ ಹೋಗ್ಬಿಟ್ಟು ನೇತಾಕಿ ಬರಬೇಕಾಗ್ತದೆ. ಇನ್ನೊಮ್ಮೆ ಹೇಳ್ತೀನಿ ಕೇಳಿ, ಇದನ್ನು ಯಾವುದೇ ಕೆಟ್ಟ ಉದ್ದೇಶಕ್ಕೆ ಬಳಸ್ಕೋಬೇಡಿ. ಬೇವಿನ ಮರಕ್ಕೆ ನೇತಾಕಿ ಬರಬೇಕಾದ್ರೆ ಯಾರಿಗೂ ಗೊತ್ತಾಗಬಾರ್ದು, ಯಾರನ್ನೂ ಮಾತಾಡ್ಸಿರ್ಬಾರ್ದು, ಯಾರಿಗೂ ತಿಳಿದಿರಬಾರ್ದು. ಈ ರೀತಿ ಮಾಡಿ ನಿಮಗೆ ಯಾರು ವಶೀಕರಣ ಆಗಬೇಕು, ಕೆಲವೇ ದಿನಗಳಲ್ಲಿ ನಿಮಗೆ ವಶೀಕರಣ ಅನ್ನೋದು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯದೇ ಬಿಡು. ಈ ತಂತ್ರವನ್ನು ಮಾಡಿ ಸುಮಾರು ಜನ ರಿಸಲ್ಟ್ ತೊಗೊಂಡಿದ್ದಾರೆ. ಇದನ್ನು ಮಾಡೋಕ್ಕಾಗಲ್ಲ ಗುರುಗಳೇ ಅಂತ ಹೇಳಿದರೆ, ಮನೆಯಲ್ಲಿ ಇದನ್ನೆಲ್ಲ ಮಾಡೋಕ್ಕಾಗಲ್ಲ ಅಂದರೆ ಡಿಸ್ಪ್ಲೇ ಆಗ್ತದೆ ನೋಡಿ ಗುರುಜಿ ನಂಬರು. ಆ ಗುರುಜಿ ನಂಬರಿಗೆ ಫೋನ್ ಮಾಡಿದರೆ ನಿಮಗೆ ಕೆಲವು ಕೊಳ್ಳೇಗಾಲದ ಮಹಾಮಾಂತ್ರಿಕ ಪೂಜಾ ವಿದ್ಯೆಗಳಿಂದ ನಿಮಗೆ ವಶೀಕರಣವನ್ನು ಮಾಡಿಕೊಡ್ತಾರೆ. ಸೊ ಈಗಲೇ ಕರೆ ಮಾಡ್ಬೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.